ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Rekha's Creations ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ನಿಮಗೆ ಬನ್ನಿ ಮರದ ಪೂಜೆ ಮಾಹಿತಿ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ನಾವು ನವರಾತ್ರಿ ಪೂಜೆಗೆ, ಕಳಸ ಸ್ಥಾಪನೆಗೆ, ಅಖಂಡ ದೀಪಾರಾಧನೆಗೆ ನಾವು ಎಷ್ಟು ಪ್ರಾಮುಖ್ಯತೆಯನ್ನು ಕೊಡುತ್ತೇವೋ ಅಷ್ಟೇ ಪ್ರಾಮುಖ್ಯತೆಯನ್ನು ಬನ್ನಿ ಮರದ ಪೂಜೆಗೆ ಕೊಡಬೇಕಾಗುತ್ತದೆ. ಕೆಲವೊಂದು ಭಾಗದಲ್ಲಿ ಮರ ಸಿಗೋದಿಲ್ಲ, ಬನ್ನಿ ಮರ ಸಿಗೋದಿಲ್ಲ. ಹಾಗಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಬನ್ನಿ ಮರದ ಪೂಜೆ ಮಾಡ್ಕೋಬೇಕು ಅಂದರೆ ಅದರ ಒಂದು ಸಿದ್ಧತೆ ಹೇಗಿರಬೇಕು, ಹಾಗೆಯೇ ಪ್ರಸಾದ ಒಂದು ಮಂತ್ರ ಅಂದರೆ ವಿಶೇಷ ಮಂತ್ರ ನಾವು ಹೇಳಿಕೊಂಡಾಗ ಬನ್ನಿ ಮರದ ಸಂಪೂರ್ಣ ಫಲ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಆ ಒಂದು ವಿಶೇಷ ಮಂತ್ರವನ್ನು ತಿಳಿಸಿಕೊಡ್ತಾ ಇದ್ದೇನೆ, ಪ್ರಸಾದದ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಹಾಗೆ ಮುತ್ತೈದೆಯರಿಗೆ ಯಾವ ಥರ ಉಡಿ ತುಂಬಬೇಕು ಎನ್ನುವುದನ್ನು ತಿಳಿಸಿಕೊಡುತ್ತೇನೆ. ಮೊದಲನೇ ದಿವಸದಿಂದ ಅಂದರೆ ನವರಾತ್ರಿ ಪ್ರಾರಂಭದಿಂದ ಈಗ ನಮಗೆ 3ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೂ ಹಬ್ಬವಿರುತ್ತದೆ. ಅಲ್ಲಿಯವರೆಗೂ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾನು ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇನೆ. ನೋಡಿ, ಮೊದಲು ನಾವು ಬನ್ನಿ ಮರ ಅಂತ ಅಂದರೆ ನಾವು ಶಮಿ ವೃಕ್ಷ ಅಂತಲೂ ಕರೆಯುತ್ತೇವೆ. ಅಂದರೆ ಬಂಗಾರಕ್ಕೆ ಹೋಲಿಸುತ್ತಾರೆ. ಬಂಗಾರಕ್ಕಿಂತ ಇನ್ನೂ ಹೆಚ್ಚಿನ ಅಮೂಲ್ಯವಾದುದು ಬನ್ನಿ ಪತ್ರೆಯಾಗಿರುತ್ತದೆ. ಹಾಗಾಗಿ ಇದಕ್ಕೆ ತುಂಬಾ ಪ್ರಾಮುಖ್ಯತೆ ಇರುತ್ತದೆ. ಹಾಗೆಯೇ ಬನ್ನಿ ಮರಕ್ಕೆ ದೈವಿಕ ಹಿನ್ನೆಲೆ ಸಹ ಇದೆ. ನಿಮಗೆಲ್ಲರಿಗೂ ಸಹ ಗೊತ್ತಿರಬಹುದು, ಪಾಂಡವರು ವನವಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಅವರು ಆಯುಧಗಳನ್ನು ಬನ್ನಿ ಮರದಲ್ಲಿ ಹೂತಿಟ್ಟಿರ್ತಾರಂತೆ. ವನವಾಸ ಮುಗಿಸಿಕೊಂಡು ತೆರಳುವಾಗ ಅದೇ ಶಸ್ತ್ರಾಸ್ತ್ರಗಳನ್ನು ಅವರು ತೆಗೆದುಕೊಂಡು ಕೌರವರ ಜೊತೆ ಹೋರಾಡಿ ಯುದ್ಧದಲ್ಲಿ ಜಯಗಳಿಸುತ್ತಾರೆ ಎಂದು ಹೇಳಲಾಗಿದೆ. ಅದು ಒಂದು ಪೌರಾಣಿಕ ಹಿನ್ನೆಲೆಯೂ ಇದೆ. ಹಾಗೆಯೇ ಬನ್ನಿ ಮರಕ್ಕೆ ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಬೇಕಪ್ಪ ಅಂತಂದರೆ, ಪ್ರಸಾದ ಅಂತ ಬಂದಾಗ ದಿನನಿತ್ಯವೂ ಫಸ್ಟ್ ಡೇ ಅಂತ ಅಲ್ಲ, ನಾವು 9 ದಿವಸನೂ 9 ರೀತಿಯ ಪ್ರಸಾದಗಳನ್ನು ಮಾಡ್ಕೋಬೇಕು. ಸರಳವಾಗಿ ಆದರೂ ಪರವಾಗಿಲ್ಲ. ಅಂದರೆ ಸಕ್ಕರೆ ಕಡಲೆ, ಬೆಲ್ಲ, ಅವಲಕ್ಕಿ ಇರಬಹುದು, ಬಾಳೆಹಣ್ಣಿನ ರಸಾಯನ ಇಡಬಹುದು. ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಏನಂದರೆ ನಾವು ಈಗ ನವರಾತ್ರಿ ಹಬ್ಬದಲ್ಲಿ ಕಳಸ ಇಟ್ಟು ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡ್ತಾ ಇರ್ತೇವೆ. ಹಾಗಾಗಿ ನವರಾತ್ರಿಯ 9 ದಿವಸಗಳು ಕೂಡ ಮನೆಯಲ್ಲಿ ಒಂದು ವಿಶೇಷವಾಗಿ ಪ್ರಸಾದವನ್ನು ಸಿದ್ಧತೆ ಮಾಡಿಕೊಳ್ಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಆದಷ್ಟು ಬೆಳಗಿನ ಸಮಯದಲ್ಲಿಯೇ ನೀವು ಮನೆಗೇ ಪ್ರಸಾದವನ್ನು ನೀವು ಮನೆಗೂ ಬರುತ್ತದೆ, ಬನ್ನಿ ಮರದ ಪೂಜೆಗೂ ಬರುತ್ತದೆ ಎಂದು ಹೇಳಿ ನೀವು ಒಂದು ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಬಿಟ್ಟರೆ ತುಂಬ ಒಳ್ಳೆಯದು. ಒಂದು ಪಕ್ಷ ನಿಮಗೆ ಪ್ರಸಾದ ಸಿದ್ಧತೆ ಮಾಡಿಕೊಳ್ಳಲು ಟೈಮ್ ಆಗದೇ ಇರುವಾಗ ನಾನು ಈಗ ಹೇಳಿಕೊಟ್ಟಿರುವಂತಹ ಸರಳ ಪ್ರಸಾದವನ್ನು ಸಿದ್ಧತೆ ಮಾಡಿಕೊಂಡು ಹೋಗ್ಬೋದು.
ಹಾಗೆಯೇ ಉಡಿಯನ್ನು ಯಾವ ರೀತಿ ತುಂಬಬೇಕು ಎನ್ನುವುದನ್ನು ನಾನು ನಿಮಗೆ ವಿಡಿಯೋದ ಕೊನೆಯಲ್ಲಿ ಹೇಳಿಕೊಡುತ್ತೇನೆ. ಈ ಒಂದು ಪೂಜೆ ನಮಗೆ ಪ್ರಾರಂಭವಾಗುವಂಥದ್ದು 3ನೇ ತಾರೀಕು ನವರಾತ್ರಿ ಹಬ್ಬ ಪ್ರಾರಂಭವಾಗುತ್ತಲ್ಲ, ಅಂದಿನ ದಿವಸ ಪ್ರಾರಂಭವಾಗುತ್ತದೆ. ಮತ್ತೊಂದು ಏನಪ್ಪ ಅಂದರೆ, ಬನ್ನಿ ಮರದ ಪೂಜೆಗೆ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕಂದರೆ ಹಿಂದಿನ ದಿವಸ ಪಿತೃಪಕ್ಷ ಆಚರಣೆ ಮಾಡಿರ್ತೇವೆ, ಮತ್ತು ಈ ಸಾರಿ ಗ್ರಹಣ ಬೇರೆ ಇದೆ. ಅಂದರೆ ಗ್ರಹಣ ಬಿಟ್ಟ ನಂತರ ಅದು ಸೂತಕ ಮಾನ್ಯ ಇರುವುದಿಲ್ಲ, ಆದರೂ ಕೂಡ ಗ್ರಹಣ ಬಿಟ್ಟ ನಂತರವೇ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಬೆಳಗಿನ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ಬೆಳಗಿನ ಸಮಯ ಅಂದರೆ 4 ಗಂಟೆಯಿಂದ 5 ಅಥವಾ 6 ಗಂಟೆಯ ಒಳಗೆ ಬನ್ನಿ ಮರದ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಬನ್ನಿ ಮರದ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಸೂರ್ಯೋದಯದ ಒಳಗಡೆನೇ ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಮೊದಲನೇ ದಿನ ಕಳಸ ಸ್ಥಾಪನೆ ಮಾಡ್ಕೋಬೇಕು, ಅಖಂಡ ದೀಪಾರಾಧನೆ ಸಿದ್ಧತೆ ಮಾಡ್ಕೋಬೇಕು, ಪೂಜೆಗೂ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಅದು ಬನ್ನಿ ಮರದ ಪೂಜೆ ಕಷ್ಟ ಆಗುತ್ತದೆ ಎಂದಾಗ ಹಿಂದಿನ ದಿನ ನೀವು ಪ್ರಸಾದವೊಂದನ್ನು ಬಿಟ್ಟು ಎಲ್ಲ ವಸ್ತು ಸಿದ್ಧತೆ ಮಾಡ್ಕೋಬೋದು. ಅಂದರೆ ಊದಿನ ಕಡ್ಡಿ, ಕರ್ಪೂರ, ಮ್ಯಾಚ್ ಬಾಕ್ಸು, ಈ ರೀತಿಯಾಗಿ ಆರಾಧನೆಗೆ ಬೇಕಾಗುವ ಸಾಮಗ್ರಿಗಳನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. 2 ದೀಪಗಳನ್ನು ಸಹಿತ ಸಿದ್ಧತೆ ಮಾಡಿಕೊಳ್ಳಿ. ದೀಪಗಳು ಅಂದರೆ ಅಂತ ಬಂದಾಗ ಹೊಸ ದೀಪಗಳನ್ನು ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಅಂದರೆ ಪ್ರತಿನಿತ್ಯವೂ ಕೂಡ ಎರಡೆರಡು ದೀಪ ಹಚ್ಚಿ ಇಡಬೇಕಾಗುತ್ತದೆ. ದೀಪಗಳು ಅಂತ ಬಂದಾಗ ಹೊಸ ದೀಪಗಳನ್ನು ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಅಂದರೆ ಪ್ರತಿನಿತ್ಯವೂ ಕೂಡ ಎರಡೆರಡು ದೀಪ ಹಚ್ಚಿಟ್ಟು ನೀವು ಪೂಜೆ ಮಾಡಿಕೊಂಡು ಬಂದರೆ ಒಳ್ಳೆಯದು. ಈಗ 9 ದಿವಸ ಅಂದರೆ 18 ದೀಪವಾಗುತ್ತವೆ. ಪುಟ್ಟ ಪುಟ್ಟ ಮಣ್ಣಿನ ದೀಪ ತೆಗೆದುಕೊಳ್ಳಿ. ಆ ದೀಪಕ್ಕೆ ಆದಷ್ಟು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡುವುದು ಒಳ್ಳೆಯದು. ಅದರಲ್ಲೂ ಕೂಡ ಸಂತಾನ ಅಪೇಕ್ಷೆ ಉಳ್ಳವರು, ಮದುವೆಯಲ್ಲಿ ವಿಳಂಬ ಆಗ್ತಿರುವಂಥವರು ಬನ್ನಿ ಮರದ ಕೆಳಗೆ 2 ದೀಪ ಹಚ್ಚಿಟ್ಟು ನಿಮ್ಮ ಸಂಕಲ್ಪ ಕೋರಿಕೊಳ್ಳುವುದು ತುಂಬಾ ಒಳ್ಳೆಯದು. ನೋಡಿ, ಬನ್ನಿ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕಪ್ಪ ಅಂದರೆ, ಮೊದಲು ನೀವು ಮನೆಯಿಂದ ನೀರನ್ನು ತೆಗೆದುಕೊಂಡು ಹೋಗ್ಬೋದು, ಇಲ್ಲ ದೇವಸ್ಥಾನದಲ್ಲಿ ಅಲ್ಲೇ ಸಮೀಪದಲ್ಲಿ ನೀರು ಸಿಗುತ್ತದೆ ಅಂದರೆ ತುಂಬಾ ಒಳ್ಳೆಯದು. ನೀವು ನೀರು ತೆಗೆದುಕೊಂಡು ಮೊದಲು ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಂಡು, ಯಾಕಂದರೆ ಅಲ್ಲಿ ನಿಮ್ಮ ಥರ ಪೂಜೆ ಮೊದಲನೆಯದು ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಳ್ಳಿ. ಯಾಕಂದರೆ ನಿಮ್ಮ ರೀತಿ ಅಲ್ಲಿ ತುಂಬ ಜನ ಬಂದಿರ್ತಾರೆ, ಯಾರಿಗೂ ತೊಂದರೆ ಆಗಬಾರ್ದು. ಹಾಗೆಯೇ ನಮ್ಮ ಪೂಜೆಗೂ ಕೂಡ ನಮಗೆ ಸ್ವಲ್ಪ ಫಲ ಸಿಗಬೇಕು. ಆ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡಬೇಕು. ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಂಡು, ಅಂದರೆ ಕೈಯನ್ನು ಒದ್ದೆ ಮಾಡಿಕೊಂಡು ಮರಕ್ಕೆ ಚೆನ್ನಾಗಿ ಉಜ್ಜಿ, ಅಂದರೆ ನಮ್ಮ ಕೈ ಮರಕ್ಕೆ ತಗುಲಬೇಕು, ಆ ರೀತಿ ಮಾಡಿ. ನಂತರ ಮರಕ್ಕೆ ಅರಿಶಿನ ಶ್ರೀಗಂಧ ಹಚ್ಚಿ ಹೂವನ್ನು ಇಟ್ಟು ನಂತರ ನೀವೇನು ಪ್ರಸಾದ ತೆಗೆದುಕೊಂಡು ಹೋಗಿರ್ತೀರಲ್ಲ, ಅದನ್ನು ವೀಳ್ಯದೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಇಟ್ಟು, ಹಾಗೆ ಪಕ್ಕದಲ್ಲಿ ತಾಂಬೂಲ, ಎಲೆ ಅಡಿಕೆ, ಬಾಳೆಹಣ್ಣು ಹಾಗೂ ದಕ್ಷಿಣೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಅಲ್ಲಿ ಇಟ್ಟು ಬನ್ನಿ ಮರಕ್ಕೆ ಪ್ರಸಾದವಾಗಿ ಇಟ್ಟು ನಂತರದಲ್ಲಿ ನೀವು ಊದಿನ ಕಡ್ಡಿಯನ್ನು ಬೆಳಗಿ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಅಂದರೆ ಎಷ್ಟು ಸುತ್ತು ಹಾಕಬೇಕಪ್ಪ ಅಂದರೆ 5 ಸುತ್ತು, 9 ಸುತ್ತು, 21 ಸುತ್ತು ಹೀಗೆ ಪ್ರದಕ್ಷಿಣೆ ಹಾಕುವಂಥದ್ದು. ಹಾಗೆಯೇ ಸಂತಾನ ಅಪೇಕ್ಷೆ ಉಳ್ಳವರು, ಮದುವೆ ಅಪೇಕ್ಷೆ ಉಳ್ಳವರು ಆದಷ್ಟು 9, 21 ಸುತ್ತು ಹಾಕುವಂಥದ್ದು. ಆಮೇಲೆ ನಿಮ್ಮ ಕಷ್ಟಗಳು ತುಂಬಾ ಹೆಚ್ಚಿದ್ದು ಅಂಥವು ಅಂದರೆ 21 ಸುತ್ತು ಹಾಕಿ. ನಾವು ಮನೆಯಲ್ಲಿ ಎಲ್ಲ ಸುರಕ್ಷಿತವಾಗಿದ್ದೇವೆ, ಇನ್ನು ಮುಂದೆ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ಪ್ರದಕ್ಷಿಣೆ ಹಾಕುವಂಥದ್ದು. ಕೆಲವರಿಗೆ ವಯಸ್ಸಾಗಿರುತ್ತೆ, ಕಾಲು ನೋವಿರುತ್ತೆ, ಅಂಥವರು ಪ್ರದಕ್ಷಿಣೆ ಹಾಕೋಕ್ಕೆ ಆಗಲ್ಲ. ಅಂಥವರು 5 ಪ್ರದಕ್ಷಿಣೆಯನ್ನು ಹಾಕಿ ನೀವು ಮರವನ್ನು ಮುಟ್ಟಿ ನಿಮ್ಮ ಸಂಕಲ್ಪವನ್ನು ಕೇಳಿಕೊಳ್ಳಬಹುದು. ಕೆಲವರಿಗೆ ವಯಸ್ಸಾಗಿರುತ್ತೆ, ಕಾಲು ನೋವಿರುತ್ತೆ, ಅಂಥವರು ಪ್ರದಕ್ಷಿಣೆ ಹಾಕೋಕ್ಕೆ ಆಗಲ್ಲ. ಅಂಥವರು 5 ಪ್ರದಕ್ಷಿಣೆಯನ್ನು ಹಾಕಿ ನೀವು ಮರವನ್ನು ಮುಟ್ಟಿ ನಿಮ್ಮ ಸಂಕಲ್ಪವನ್ನು ಕೇಳಿಕೊಳ್ಳಿ. ನಮಗೆ ಈ ಥರ ಕೋರಿಕೆ ಇದೆ, ನಾನು ಈ ಥರ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇನೆ, ಮನೆಯಲ್ಲೂ ಪೂಜೆ ಮಾಡ್ತಾ ಇದ್ದೇನೆ, ನಿನ್ನಲ್ಲೂ ಬಂದು ಪೂಜೆಯನ್ನು ಮಾಡ್ತಾ ಇದ್ದೇನೆ ಎಂದು ಕೋರಿಕೊಳ್ಳುವಂಥದ್ದು. ಕೋರಿಕೊಂಡು ಬನ್ನಿ. ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕಿ ನಂತರದಲ್ಲಿ ನೀವು ಮಂಗಳಾರತಿಗೆಂದು ನೀವು ಕರ್ಪೂರವನ್ನು ತೆಗೆದುಕೊಂಡು ಹೋಗಿದ್ದರೆ ಸರಿ, ಇಲ್ಲ ತುಪ್ಪದ ಬತ್ತಿ ತೆಗೆದುಕೊಂಡು ಹೋಗಿ, ತುಪ್ಪದ ಬತ್ತಿಯನ್ನು ತೆಗೆದುಕೊಂಡು ಹೋಗಿ ಯಾವುದಾದರೊಂದು ಆದರೂ ಸರಿಯೇ. ಮಂಗಳಾರತಿಯನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು, ಆದರೆ ಅಲ್ಲಿ ಬರ್ತಕ್ಕಂಥ ಮಂಗಳಾರತಿಗೆಂದು ನೀವು ಕರ್ಪೂರವನ್ನು ತೆಗೆದುಕೊಂಡು ಹೋಗಿದ್ದರೆ ಸರಿ, ಇಲ್ಲ ತುಪ್ಪದ ಬತ್ತಿ ತೆಗೆದುಕೊಂಡು ಹೋಗಿದ್ದರೆ ಯಾವುದಾದರೂ ಒಂದು ಆದರೂ ಸರಿಯೇ. ಮಂಗಳಾರತಿಯನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು, ಆದರೆ ಅಲ್ಲಿ ಬಂದಿರತಕ್ಕಂಥ ಮುತ್ತೈದೆಯರಿಗೆ ಕುಂಕುಮವನ್ನು ಕೊಡಬಹುದು, ಇಲ್ಲಾಂದರೆ ಕೊನೆಯ ದಿವಸವಾದರೂ ಕೊಡಬಹುದು, ಅದು ನಿಮ್ಮ ಆಯ್ಕೆಯಾಗಿರುತ್ತದೆ. ಅದಿಷ್ಟು ಮಾಡಿಕೊಂಡು ಮನೆಗೆ ಬಂದು ನಂತರದಲ್ಲಿ ನೀವು ಅಲ್ಲಿ ಬನ್ನಿ ಪತ್ರೆ ಸಿಕ್ಕರೆ ತೆಗೆದುಕೊಂಡು ಬನ್ನಿ, ಇಲ್ಲಾಂದರೆ ಪರವಾಗಿಲ್ಲ, ಕೊನೆಯ ದಿವಸ ತೆಗೆದುಕೊಂಡು ಬರ್ಬೋದು. ಪ್ರತಿನಿತ್ಯ ಸಿಕ್ಕರೆ ತುಂಬಾ ಒಳ್ಳೆಯದು. ಬನ್ನಿ ಪತ್ರೆ ತೆಗೆದುಕೊಂಡು ಬಂದು ನವರಾತ್ರಿ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡ್ತೀವಲ್ವ, ಅಲ್ಲಿ ಅಮ್ಮನವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಳ್ಳುವುದು ಒಳ್ಳೆಯದು. ಇನ್ನೊಂದು ವಿಷಯ ಅಷ್ಟೇ ಏನಪ್ಪ ಅಂದರೆ ಹೊಸ್ತಿಲ ಪೂಜೆಗೂ ನಾವು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತದೆ. ಆದರೆ ಬನ್ನಿ ಮರದ ಪೂಜೆ ಮುಗಿಸಿಕೊಂಡು ಹೊಸ್ತಿಲ ಪೂಜೆ ಮುಗಿಸಿಕೊಂಡು ಮನೆಗೆ ಬಂದು ಕಳಸ ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆ ಮಾಡಬೇಕಾಗುತ್ತದೆ.
ದೀಪಾರಾಧನೆ ಮಾಡಬಹುದು. ಈ ರೀತಿಯಾಗಿ ನೀವು ಬನ್ನಿ ಮರದ ಪೂಜೆಯನ್ನು ಮಾಡಬೇಕಾಗುತ್ತದೆ. ಇದೇ ರೀತಿ ನೀವು ಪ್ರತಿನಿತ್ಯ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಬನ್ನಿ ಪೂಜೆ ಮಾಡಿಕೊಂಡು ಬರುವುದು ಒಳ್ಳೆಯದು. ಮೊದಲನೆಯ ದಿವಸ ಕಷ್ಟವಾದರೆ ಎರಡನೇ ದಿವಸದಿಂದ ನಿಮಗೆ ಸುಲಭವಾಗುತ್ತಾ ಹೋಗುತ್ತದೆ. ಕಳಸ ಸ್ಥಾಪನೆ ಮಾಡುವಂಗಿಲ್ಲ, ದೀಪಾರಾಧನೆ ಮಾಡುವಂಗಿಲ್ಲ, ಎಲ್ಲವೂ ಮೊದಲನೇ ದಿನವೇ ಆಗೋಗ್ಬಿಟ್ಟಿರುತ್ತೆ. ಎರಡನೇ ದಿವಸ ಅಷ್ಟೊಂದು ಕೆಲಸವಿರಲ್ಲ. ಹಾಗಾಗಿ ನೀವು ಆರಾಮಾಗಿ ಹೋಗಿ ಬನ್ನಿ ಮರದ ಪೂಜೆ ಮಾಡಿಕೊಂಡು, ಹಾಗೆಯೇ ಹೊಸ್ತಿಲ ಪೂಜೆ ಮಾಡಿಕೊಂಡು ಮನೆಯೊಳಗೆ ಪೂಜೆಯನ್ನು ಮಾಡಬಹುದು. ಕೊನೆಯ ದಿವಸ ಅಂದರೆ ವಿಜಯದಶಮಿ ದಿವಸ ಏನಾಗುತ್ತೆಂದು ಕೊನೆಯ ದಿವಸ ಅಂದರೆ ವಿಜಯದಶಮಿ ದಿವಸ ಏನಾಗುತ್ತಂದರೆ, ಕೆಲವೊಬ್ಬರು ನವಮಿಗೆ ಏನು ಮಾಡ್ತಾರೆ, ಕೆಲವೊಬ್ಬರು ವಿಜಯದಶಮಿಗೆ ಏನು ಮಾಡ್ತಾರೆ. ಅದು ನಿಮ್ಮ ಊರಲ್ಲಿ ಯಾವ ಥರ ಪೂಜೆ ಮಾಡ್ಕೋತಾರೆ ಅದೇ ರೀತಿ ಮಾಡ್ಕೊಂಡು ಹೋಗಿ. ಕೊನೆಯ ದಿವಸ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಪ್ರಸಾದವನ್ನು, ಅಂದರೆ ವಿಶೇಷವಾಗಿ ಅವತ್ತು ಮನೆಯಲ್ಲಿ ಹೋಳಿಗೆಯನ್ನು ಮಾಡಿರ್ತೇವೆ, ಹೋಳಿಗೆ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಸಕ್ಕರೆ ಪೊಂಗಲ್ ಕೂಡ ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ಅವತ್ತಿನ ದಿನ ವಿಶೇಷವಾಗಿ ಒಂದು ಬ್ಲೌಸ್ ಪೀಸ್, ಕೆಲವೊಬ್ಬರು ಸೀರೆಯನ್ನು ಸಹ ಉಡಿಸ್ತಾರೆ. ನಿಮಗೆಷ್ಟು ಆಗುತ್ತೋ ಅಷ್ಟು ಯಾವುದಾದರೂ ಒಂದನ್ನು ಮರಕ್ಕೆ ನಾವು ಉಡಿಸಿ ಪೂಜೆಯನ್ನು ಮಾಡಿಕೊಂಡು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ಪೂಜೆ ಮಾಡಿಕೊಂಡು ಬರಬೇಕಾಗತ್ತೆ. ನಂತರದಲ್ಲಿ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಉಡಿ ತುಂಬಬೇಕು. ನಂತರದಲ್ಲಿ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಉಡಿ ತುಂಬಿ ಆದಷ್ಟು ಬ್ಲೌಸ್ ಪೀಸ್ ಕೊಟ್ಟರೆ ಒಳ್ಳೆಯದು. ಇಲ್ಲವಾದರೆ ಪರವಾಗಿಲ್ಲ, ನಿಮಗೆಷ್ಟು ಸಾಧ್ಯನೋ ಅಷ್ಟೇ ಮಾಡಿ. ಅಂದರೆ ತಾಂಬೂಲ, ಅರಿಶಿನ, ಕುಂಕುಮ, ಹೂವು ಕೊಟ್ಟು ಅವರು ನಿಮಗಿಂತ ದೊಡ್ಡವರಾಗಿದ್ದರೆ ಅವರಿಂದ ಆಶೀರ್ವಾದ ತೆಗೆದುಕೊಳ್ಳಿ, ತುಂಬಾ ಒಳ್ಳೆಯದು. ನಂತರ ನೀವು ಮನೆಗೆ ಬಂದು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬಹುದು. ಕೊನೆಯ ದಿನ ಆದಷ್ಟು ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ಬನ್ನಿ. ಬನ್ನಿ ಪತ್ರೆ ಸಿಗದೆ ಹೋದರೆ ಬೆಳಿಗ್ಗೆ ಸಹಜವಾಗಿ ದಿನನಿತ್ಯದ ರೀತಿಯಲ್ಲಿ ಪೂಜೆ ಮಾಡಿಕೊಳ್ಳಿ. ಸಂಜೆಯ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಂದರೆ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ನಂತರದಲ್ಲಿ ಬನ್ನಿ ಮರದ ಕೊಂಬೆಯನ್ನು ತೆಗೆದುಕೊಂಡು ಬಂದು ಅವರು ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿ ಎಲ್ಲರಿಗೂ ಹಂಚುತ್ತಾರೆ. ಅಂದರೆ ದೇವಸ್ಥಾನದಲ್ಲಿ ಬಂದ ಭಕ್ತಾದಿಗಳಿಗೆ ಅವರು ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿ ಎಲ್ಲರಿಗೂ ಹಂಚುತ್ತಾರೆ. ಅಂದರೆ ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳಿಗೆ ಅದೇ ರೀತಿ ನೀವು ಕೂಡ ಬನ್ನಿ. ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ಬಂದು ಮೊದಲು ಏನು ಮಾಡಬೇಕಪ್ಪ ಅಂದರೆ ದೇವರ ಬಳಿ ಇಡಬೇಕು. ನಾವೇನು ಕಳಸ ಸ್ಥಾಪನೆ ಮಾಡಿರ್ತೀವಲ್ಲ ಅಲ್ಲಿ ಬನ್ನಿ ಪತ್ರೆಯನ್ನು ಇಟ್ಟು ನೀವು ನಮಸ್ಕಾರ ಮಾಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ಆರತಿ ಮಾಡಿ, ನಂತರ ಅಲ್ಲಿಂದ ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಇದ್ದೇ ಇರ್ತಾರೆ, ಹಿರಿಯರಿಗೆ ಬನ್ನಿ ಪತ್ರೆಯನ್ನು ಕೊಟ್ಟು ಆಶೀರ್ವಾದ ತೆಗೆದುಕೊಳ್ಳಿ. ನಂತರ ಕಳಸದ ಹತ್ತಿರ ಇಟ್ಟ ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ನಿಮ್ಮ ಒಂದು ಹಣದ ಪೆಟ್ಟಿಗೆಯಲ್ಲಿ ಇಡಿ. ಅದು ಒಣಗಿದರೂ ಪರವಾಗಿಲ್ಲ, ಹಾಗೇ ಇರಲಿ. ಅದು ಒಣಗಿದರೂ ಕೂಡ ಅದರ ಒಂದು ಫಲ ಅದ್ಭುತವಾಗಿರುತ್ತದೆ, ಯಾವುದೂ ಕೂಡ ಹಾಳಾಗಿರುವುದಿಲ್ಲ. ಹಾಗಾಗಿ ವರ್ಷ ಪೂರ್ತಿ ನಿಮಗೆ ಹಣದ ಕೊರತೆ ಆಗುವುದಿಲ್ಲ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ ಮರದ ಪೂಜೆಯನ್ನು ತುಂಬ ಸರಳವಾಗಿ ಮಾಡುವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ ಮರದ ಪೂಜೆಯನ್ನು ತುಂಬ ಸರಳವಾಗಿ ಹೇಗೆ ಮಾಡುವುದನ್ನು ಎಂಬುದನ್ನು. ಹಾಗೆ ನಿಮ್ಮ ಮನೆಯಲ್ಲಿ ನೀವು ಮಾಡಿಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you. ಹಾಗೆ ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.